ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಸರ್.
ಸರ್, ಜಿಪ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
17 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾವು ಎರಡನೇವರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಒಂದ್ ವರ್ಷ ರನ್ನಿಂಗ್ ಐತೆ.
ಜಿಪ್ಪ, ಜಿಪ್ ಎಕ್ಸೆಲ್ಲ?
ಜಿಪ್ಪು.
ಜಿಪ್ಪು.
ಹೌದೌದಣ್ಣ.
ಓಕೆ, ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಹೌದೌದು, ಎಲ್ಲ ಏನು ಒಂದ್ ರೂಪಾಯಿ ಕೆಲಸ ಇಲ್ಲ ಅಣ್ಣ, ಎಲ್ಲ ಕಂಡೀಷನ್ ಇದೆ ಗಾಡಿ.
BS3 ಬರ್ತದಲ್ಲ ಇದು?
BS4 ಅಣ್ಣ ಇದು.
BS4?
ಹಾ, 17 ಮಾಡ್ಲು.
17 ಮಾಡಲು, BS4.
ಹೌದೌದಣ್ಣ.
ಇಂಜಿನ್ ಎಷ್ಟು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1 ಲಕ್ಷ ಆಗಿದೆ ಅಣ್ಣ.
1 ಲಕ್ಷ. ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ?
ಇಲ್ಲ ಇಲ್ಲ, ಏನು ಮಾಡಿಸಿಲ್ಲ ಅಣ್ಣ.
ಇಂಜಿನ್ ಕೆಲಸ ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ ಅಣ್ಣ, ಇಂಜನ್ ಏನ್ ಬಿಚ್ಚಿಲ್ಲ ಅದು.
ಸೀಲ್ಡ್ ಇಂಜಿನಾ?
ಹೌದೌದಣ್ಣ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಅಣ್ಣ, ನಾವು ತಗೊಂಡ್ಮೇಲೆ ಒಂದು 50-60 ಸಾವಿರ ಕೊಟ್ಟು ಬಾಡಿನ ಇಟ್ಟಿಸಿದೀವಿ ನಾವು ಅದ್ರದ್ದು.
ಹ್ಞೂ ಹ್ಞೂ
ಎಲ್ಲ ಬಾಡಿ ನಮ್ ಕಡೆ ಎಲ್ಲ, ನಮ್ಮ ಸಾಗರ, ಶಿವಮೊಗ್ಗ ಹತ್ರ ಸಾಗರ.
ಹಾಂ ಹಾಂ ಹಾಂ
ಅಲ್ಲಿಗೆಲ್ಲ ನಮ್ಗೆ ಇದು ಬೇಕು, ಲೋಡ್ ಎಲ್ಲ ಹಾಕ್ಲಿಕ್ ಬೇಕು ಮ್ಯಾಲೆಲ್ಲ ಅಂತ ಹೇಳಿ ಉದ್ದುದ್ದ 20 ಅಡಿ ಪೈಪ್ ಅದಿದ್ ಹಾಕ್ತೀವಿ ಅಂತ ಹೇಳಿ ಒಂದು 50-60 ಸಾವಿರ ಬಾಡಿನ ಕಟ್ಸಿದೀವಿ ನಾವು ಅದನ್ನ.
ಹಾಂ ಹಾಂ ಹ್ಞೂ ಹ್ಞೂ
ಮೊನ್ನೆ ಇಂಜನ್ ಕೆಲಸ ಮಾಡಿಸಿ, ಇದು ಇಂಜನ್ ಕೆಲಸ ಅಂತಾನೆ ಆಯಿಲ್ ಚೇಂಜ್ ಮಾಡಿಸಿದೀನಿ. ಆಯಿಲ್ ಚೇಂಜ್ ಮಾಡಿಸಿ ಇನ್ನೂ 1000 ಕಿಲೋಮೀಟರ್ ಓಡಿಲ್ಲ, 10,000 ವರೆಗೆ ಓಡಿಸ್ಬೋದು ಅಂದ್ರು ಅವರು.
ಹಾಂ ಹಾಂ ಹಾಂ
ಮಾಡಿಸಿ ಓಡಿಸಿದೀವಿ. ಆಮೇಲೆ ಗಾಡಿ ಎಲ್ಲ ನಾವು ತಗೊಂಡ ಮೇಲೆ ಎಲ್ಲ ತುಂಬಾ ರೆಡಿ ಮಾಡಿಸಿದ್ದೀನಿ ಅಣ್ಣ. ನಾವು ಒಂದು 1 ಲಕ್ಷ ರೂಪಾಯಿ ರೆಡಿ ಮಾಡಿಸಿದ್ದೀನಿ ಅದನ್ನ.
ಹೌದಾ?
ಹೌದೌದು, ರೆಡಿ ಮಾಡಿಸಿ.
20-25 ಬರ್ತದಲ್ಲ ಮೈಲೇಜು?
ಹಾ, 25, 27 ವರೆಗೆ ಇದೆ ಅಂತಾರಣ್ಣ. ನಾವು ಇವತ್ತಿಗೆ ಮೈಲೇಜ್ ಚೆಕ್ ಮಾಡಿಲ್ಲ.
ಹ್ಞೂ ಹ್ಞೂ
ನಾವು ತಗೊಂಡ್ಮೇಲೆ ಬಾಡಿಗೆನೂ ಹೊಡಿಲಿಲ್ಲ ಅದನ್ನ.
20 ಮೇಲೆ ಬರ್ತದೆ.
ಹೌದೌದು, 20 ಮೇಲೆ ಅಣ್ಣ, ಅದು 27 ಅಂತಾರೆ.
ಹ್ಞೂ ಹ್ಞೂ ಹ್ಞೂ
20 ಅಂತೂ ಗ್ಯಾರಂಟಿ ಅಣ್ಣ.
ಲೊಕೇಶನ್ ಗಾಡಿ ಇರೋದು?
ಅಣ್ಣ, ನಾವು ಗಾಡಿ ನಾವು ಬೆಂಗಳೂರಿಂದನೇ ತಗೊಂಡೋಗಿದ್ದು. ತಗೊಂಡೋಗಿ ನಮ್ಮೂರು ಸಾಗರದಲ್ಲಿ ರಿಜಿಸ್ಟರ್ ನಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಓಡಿಸ್ತಾ ಇದ್ವಿ. ಕಡೆ ನಾನು ಫಸ್ಟ್ ಇಲ್ಲಿ ಬೆಂಗಳೂರಲ್ಲೇ ಇದ್ದೆ. ನನಗೇನಾಯ್ತು, ಇಲ್ಲೇ ಕೆಲಸ ಸಿಗ್ತು ಈಗ 4 ತಿಂಗಳ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾನು ಬೆಂಗಳೂರಿಗೆ ಬಂದೆ, ಗಾಡಿ ಅಲ್ಲೇ ಊರಲ್ಲೇ ನಿಲ್ಸಿದ್ದೆ. ಯಾರಾದ್ರೂ ಸ್ಟಾರ್ಟ್ ಗೀಟ್ ಮಾಡೋರು, ನಮ್ಮ ಮಕ್ಳೆಲ್ಲ ಚಿಕ್ಕವರು, ಅವ್ರಿಗೆಲ್ಲ ಗೊತ್ತಾಗಲ್ಲ. ಕೊನೆಗೆ ಮೊನ್ನೆ ಗಣಪತಿ ಹಬ್ಬಕ್ಕೆ ಹೋದಾಗ ಆ ಗಾಡಿ ಇಲ್ಲಿ ತಂದು ಇಲ್ಲಿ ನಿಲ್ಸ್ಕೊಂಡಿದ್ದೆ ಅಣ್ಣ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಐತೆ.
ಯಾವ್ದಾರ ಒಂದು ಕಂಪ್ನಿ ಹಾಕೋಣ ಅಂತ ತಂದೆ. ಆದ್ರೆ ನಮ್ಗೆ ಯಾವ ಕಂಪ್ನಿನೂ ಸೆಟ್ ಆಗ್ತಾ ಇಲ್ಲ.
ಓಕೆ ಓಕೆ
ಇದು ಇಲ್ಲೇ ಇದೆ. 4 ತಿಂಗಳಿಂದ ಗಾಡಿನ ರನ್ ಆಗಿಲ್ಲ ಅದು. ಆಯಿಲ್ ಚೇಂಜ್ ಮಾಡ್ತಾ ಇಂದ ಗಾಡಿನ ರನ್ ಮಾಡ್ಲಿಲ್ಲ ಅದನ್ನ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾನು ಫೈನಲ್ ಎರಡು ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ.
2 ಲಕ್ಷನಾ?
ಹೌದಣ್ಣ.
2 ಲಕ್ಷ.
ಹೌದು.
ಒಂದು 20,000 ಜಾಸ್ತಿ ಆಯ್ತಣ್ಣ. ಈಗ 170ಗೆಲ್ಲ ಸಿಗ್ತದೆ, 2019 20 ಮಾಡಲು, 90 ಮಾಡಲು.
ಅಲ್ಲೆಲ್ಲ ಜಾಸ್ತಿ ಅಂತ ನಮ್ದು ಗಾಡಿ ನೋಡ್ರಿ ಅಣ್ಣ, ಬಂದು ಒಂದ್ಸರಿ ನೋಡ್ಲಿ. ಅಷ್ಟು ನೀಟ್ನೆಸ್ ಇದೆ. ನಾನು ತುಂಬಾ ಗಾಡಿ ಹುಡ್ಕಕಣ ಒಂದ್ 30-35 ಸಾವಿರ ಖರ್ಚು ಮಾಡಿದೆ. ಹುಬ್ಳಿಗೆ ಬಂದೆ, ಆಮೇಲೆ ಶಿವಮೊಗ್ಗ ಹೋದೆ, ಎಲ್ಲ ಹರಾಜ್ ಹಾಕ್ತಾರ ಅಲ್ಲೆಲ್ಲ ನೋಡಿ ಸಾಕಾಗಿ ಬೆಂಗಳೂರಲ್ಲಿ ಬಂದು ಇದೊಂದು ಪೋರ್ಟರ್ ಅಲ್ಲಿ ಓಡ್ತಾ ಇತ್ತು. ಪೋರ್ಟರ್ ಅಲ್ಲಿ ಅಂತಂದ್ರೆ ಬರೀ ಬಾಕ್ಸ್ಗಳು.
ಅದೇ ಗೊತ್ತಾಯ್ತು.
ಬಾಕ್ಸ್ಗಳು ಗಾಡಿ ಒಂದ್ ಸ್ವಲ್ಪನೂ ಇದು ಆಗ್ಲಿಲ್ಲ. ನಾನು ನೋಡಿದ ಗಾಡಿಲಿ ಒಂದು ನನ್ನ ಜೀವನದಲ್ಲಿ ಒಂದ್ 30-40 ಗಾಡಿ ನೋಡಿದ್ದೀನಿ. ಆ ಗಾಡಿ ಇಲ್ಲೆಲ್ಲ ಈ ಗಾಡಿ ಪಾಸ್ ಮಾಡ್ಕೊತಾ ಇದೀನಿ. ಗಾಡಿ ಹಂಗಿದೆ ಅಣ್ಣ ಇದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಏನು ಒಂದು 10 ಹಿಂಗ ಕಮ್ಮಿ ಮಾಡ್ಬೋದಣ್ಣ.
1.90 ಕೊಡ್ತೀರಾ?
1.90 ಹಿಂಗಾದ್ರೂ ಬಿಡ್ತೇನೆ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು, ನಾ ಮಾಡಿ ಕೊಡ್ತೀನಿ ಬಿಡ್ರಿ ಅಣ್ಣ.
Thank you.
ಎಲ್ಲ.